ಇಬ್ರು ಆ ಮೂವಿ ಮುಗಿಯೋವರ್ಗೂ ಕೂತಿದ್ದು ನಂತರ ಹೋಟೆಲ್ ವಾಪಸ್ ಬಂದ್ರು ಆಯ್ರಾಗೆ ನಾಳೆ ಅವಳ ಶರು ಅತ್ತೆ ಆಪರೇಷನ್ ಇತ್ತು ಆಪರೇಷನ್ ತುಂಬಾ ಕ್ರಿಟಿಕಲ್ ಆಗಿದ್ರಿಂದ ಏನಿಲ್ಲ ಸೆವೆನ್ ಅವರ್ ಬೇಕಾಗಿತ್ತು ಸೊ ಅವಳು ಮತ್ತೆ ನಿದ್ದೆ ಮಾಡಬೇಕು ಅಂದ್ಕೊಂಡ್ಲು ಸಿಹಿ ನಾನ್ ಮಲಗ್ ತಿನ್ಕಂದ ನಿನ್ ಗೇಮ್ಸ್ ಆಡ್ಕೋ ಅಂತ ಹೇಳಿ ಅವಳು ಕಡೆ ನಡೆದ್ಲು ಆಯ್ರಾ ಮಲ್ಗಿದ್ದನ್ನ ಕನ್ಫರ್ಮ್ ಮಾಡ್ಕೊಂಡು ರೋಹನ್ ಸೈಲೆಂಟ್ ಆಗಿ ಫೋನ್ ತೆಗ್ದ ಅವ್ರ ಮೊದಲನೇ ಪ್ಲಾನ್ ಫ್ಲಾಪ್ ಆಗಿತ್ತು ಡಲ್ ಫೇಸ್ ಮಾಡಿಕೊಂಡು ಅವನ್ ಸಿಹಿ ನಂಬರ್ಗೆ ಮೆಸೇಜ್ ಟೈಪ್ ಮಾಡ್ದ ಅಲ್ಲಿ ಸಿಚುವೇಶನ್ ಹೇಗಿದೆ ಡ್ಯಾಡಿ ಏನಾದ್ರೂ ಕೋಪ ಮಾಡ್ಕೊಂಡಿದಾರ ಪ್ರೆಸಿಡೆನ್ಷಿಯಲ್ ಸೂಟ್ ಸಿದ್ಧಾರ್ಥ್ ಆ ಕಡೆಯಿಂದ ಈ ಕಡೆ ಈ ಕಡೆಯಿಂದ ಆ ಕಡೆ ನಡೀತಾ ಕೋಪದಿಂದ ಕುದಿತಿದ್ದ ಪ್ರೀತು ಮತ್ತೆ ಸಿಹಿ ಸೈಲೆಂಟ್ ಆಗಿ ಅವನ್ನ ನೋಡ್ತಾ ನಿಂತ್ಕೊಂಡಿದ್ರು ರೋಹನ್ ಇನ್ಯಾವತ್ತು ನೀನು ಆ ಲೇಡಿನ ಮೀಟ್ ಮಾಡೋ ಹಾಗಿಲ್ಲ ಅವಳ ಹತ್ರ ಮಾತಾಡೋದಾಗ್ಲಿ ಅವ್ಳು ನೋಡೋಕೆ ಅಂತ ಆಚೆ ಹೋಗಿ ನಿಂತ್ಕೊಳ್ಳೋದಾಗ್ಲಿ ಮಾಡಬೇಡ ಇದು ನನ್ನ ಸ್ಟ್ರಿಕ್ಟ್ ಆರ್ಡರ್ ಅಂತ ಹೇಳ್ದ ಸಿದ್ಧಾರ್ಥ ಸಿಹಿ ಅವಳ ಕಣ್ಣನ್ನ ದೊಡ್ಡದಾಗಿ ಓಪನ್ ಮಾಡಿದ್ಲು ಯಾಕೆ ಡ್ಯಾಡಿ ಅಂತ ಕೇಳಿದ್ಲು ಪ್ರೀತಮ್ ಸಿಹಿ ಮಾತಿಗೆ ರಿಪ್ಲೈ ಮಾಡ್ದ ಯಾಕಂದ್ರೆ ಆ ಲೇಡಿ ಸರಿ ಇಲ್ಲ ಕಣು ಅವಳತ್ತೆಗೆ ತುಂಬಾ ಹುಷಾರಿಲ್ವಂತೆ ಆದ್ರೆ ಆಯ್ರ ಅದಕ್ಕೂ ತನ್ಗೂ ಸಂಬಂಧನೇ ಇಲ್ಲ ಅನ್ನೋ ಹಾಗೆ ಆರಾಮಾಗಿ ಮಲ್ಗಿ ನಿದ್ದೆ ಮಾಡ್ತಾಳೆ ಅಷ್ಟೇ ಅಲ್ಲ ಟೈಮಲ್ಲೂ ಮೂವಿ ನೋಡಕ್ ಹೋಗ್ತಾಳಂದ್ರೆ ಅವಳ ಮನ್ಸು ಇನ್ನೆಷ್ಟು ಕೆಟ್ಟದಾಗಿರುತ್ತೆ ರೋಹನ್ ಅವಳಿಗೆ ಯಾವುದೇ ಫೀಲಿಂಗ್ಸ್ ಇಲ್ಲ ನೀನ್ ಅವಳನ್ನ ಮಮ್ಮಿ ಅಂತ ಹೇಳ್ಕೊಂಡು ಹೋದ್ರೆ ಆಶ್ಚರ್ಯ ಇಲ್ಲ ನೋ ಮಮ್ಮಿ ನೆಗ್ಲೆಕ್ಟ್ ಮಾಡೋದಿಲ್ಲ ಅಂತ ಹೇಳಿ ಸಿಹಿ ಚಿಕ್ಕ ಮುಖ ಮಾಡ್ಕೊಂಡ್ಳು ಸಿದ್ಧಾರ್ಥ್ ಮುಖ ಮತ್ತಷ್ಟು ಬಿಗಿ ಆಯ್ತು ರೋಹನ್ ಆ ಐರಾನ ಮಮ್ಮಿ ಅಂತ ಕರಿತಿರೋದ್ ನೋಡಿ ಅವ್ನಿಗೆ ಟೆನ್ಷನ್ ಆಯ್ತು ಆ ಆಯ್ರಾ ತನ್ನ ಮಗನ್ ತಲೆ ಕೆಡ್ಸಿದಾಳೆ ಅಂತ ಅವ್ನಿಗೆ ಕನ್ಫರ್ಮ್ ಆಯ್ತು ಇವತ್ತಿನ ದಿನ ಅವನ್ ಮಗನ್ ಜೊತೆ ಖುಷ್ ಖುಷಿಯಾಗಿ ಕಳೀಬೇಕು ಅಂತ ಅಂದ್ಕೊಂಡಿದ್ದ ಆದ್ರೆ ಆಯ್ರ ಇಂದಾಗಿ ಅವನ್ ಮೂಡ್ ಫುಲ್ ಹಾಳಾಗಿತ್ತು ಅಷ್ಟರಲ್ಲಿ ಸೆಕ್ರೆಟರಿ ಡೋರ್ ತಳ್ಕೊಂಡು ಗಡಿ ಬಿಡಿಯಿಂದ ಒಳಗಡೆ ಬಂದ ಸರ್ ಡಾಕ್ಟರ್ ಸಂಯುಕ್ತ ಅವರು ನಾಳೆ ಆಪರೇಷನ್ಗೆ ಅಂತ ಹಾಸ್ಪಿಟಲ್ ಬರ್ತಿದಾರಂತೆ ನಾವ್ ಹೇಗಾದ್ರೂ ಅವರನ್ನ ಅಲ್ಲೇ ಮೀಟ್ ಮಾಡಿ ಮಾತಾಡ್ಬೇಕು ಅಂದ ಓ ನಾನ್ ಪರ್ಸನಲ್ ಆಗಿ ಅವರ ಮೀಟ್ ಆಗ್ತೀನಿ ಅಲ್ದೆ ಅವ್ರು ಯಾಕೆ ನಮ್ ಹೋಟೆಲ್ ಬಂದಿದ್ರು ಅನ್ನೋದು ನಂಗೆ ತಿಳ್ಕೋಬೇಕು ವಿಷಯನ ಇನ್ನಷ್ಟು ಕಾಂಪ್ಲಿಕೇಟ್ ಮಾಡೋದು ನಂಗೆ ಇಷ್ಟ ಆಗಲ್ಲ ಅಂತ ಹೇಳ್ದ ಸಿದ್ಧಾರ್ಥ್ ಮಾರನೇ ದಿನ ಬೆಳಗ್ಗೆ ಆಯ್ರಾ ಹಾಸ್ಪಿಟಲ್ ಬಂದ್ಲು ಅವಳ ಜೀವನದಲ್ಲಿ ಇವತ್ತಿನ ದಿನ ತುಂಬಾ ಇಂಪಾರ್ಟೆಂಟ್ ಆಗಿತ್ತು ಯಾಕಂದ್ರೆ ಅವಳ ತಾಯಿಗೆ ಸಮವಾಗಿದ್ದ ಅತ್ತೆ ಆಪರೇಷನ್ ಸ್ವತಃ ಅವಳೇ ಮಾಡ್ಬೇಕಿತ್ತು ಆಸ್ಪತ್ರೆ ತಲುಪಿದ್ದೆ ಆಯ್ರಾ ನೇರವಾಗಿ ಡಾಕ್ಟರ್ ಶ್ರೀರಾಮ್ ಅವ್ರ ಚೇಂಬರ್ಗೆ ಹೋದ್ಲು ಅವ್ರ ಜೊತೆ ತುಂಬಾ ಟೈಮ್ ಏನೋ ರಹಸ್ಯವಾಗಿ ಮಾತಾಡಿದ ಆಯ್ರಾ ನಂತರ ಅವ್ರ ಚೇಂಬರ್ ಇಂದ ಆಚೆ ಬಂದ್ಲು ತಾನೇ ಡಾಕ್ಟರ್ ಸಂಯುಕ್ತ ಅನ್ನೋದನ್ನ ಎಲ್ಲರಿಂದ ಮುಚ್ಚಿಡಬೇಕಾದ ಅನಿವಾರ್ಯತೆ ಆಯ್ರಾ ಮುಂದಿತ್ತು ಅವಳು ಯಾಕೆ ಸಂಯುಕ್ತ ಶರ್ಮ ಆದ್ಲು ಅನ್ನೋ ರಹಸ್ಯ ಯಾರಿಗೂ ತಿಳಿದಿರ್ಲಿಲ್ಲ ಆಯ್ರಾಗೆ ತನ್ನ ಐಡೆಂಟಿಟಿ ಹೈಡ್ ಮಾಡಿಕೊಂಡು ಈ ಆಪರೇಷನ್ ಮಾಡೋಕೆ ಸಾಧ್ಯನಾ ಅಂತ ಇನ್ನೂ ಡೌಟ್ ಇತ್ತು ಅಲ್ಲಿಂದ ಹೊರಡಬೇಕು ಅಂತ ಟರ್ನ್ ಆದ್ಲು ಎದುರುಗಡೆ ಸ್ವಪ್ನ ಅವಳ ದಾರಿಗೆ ಅಡ್ವಾಗ್ ನಿಂತ್ಲು ಮೇಡಮ್ ಎಲ್ಲೋ ಅವಸರದಲ್ಲಿ ಹೊರಟಿರೋ ಹಾಗಿದೆ ಎಲ್ಲಿಗೆ ಹೋಗ್ತಿದೀಯಾ ನೀನಿಲ್ಲೇ ಇರ್ಬೇಕು ನೀನ್ ಕರ್ಕೊಂಡ್ ಬರೋ ಡಾಕ್ಟರ್ ಏನಾದ್ರೂ ಫೇಲ್ ಆಗ್ತಾರೆ ಅನ್ನೋ ಭಯನಾ ಅಂತ ಆಗಿ ಕೇಳಿದ್ಲು ಸ್ವಪ್ನ ನಂಗ್ ಬೇರೆ ಕೆಲ್ಸ ಇದೆ ಈಗ್ಲೇ ಹೋಗ್ಬೇಕು ದಾರಿ ಬಿಡು ಅಂದ್ಲು ಆಯ್ರ ಸ್ವಪ್ನ ಅವಳಿಗೆ ದಾರಿ ಬಿಡ್ಲಿಲ್ಲ ನೋ ನೀನ್ ಎಲ್ಲೂ ಹೋಗೋ ಹಾಗಿಲ್ಲ ಆಪರೇಷನ್ ನಂತರ ಶರು ಅತ್ತೆ ಹೆಣ ತಗೊಂಡ್ಬರ್ತಾರೆ ನೀನದನ್ನ ನೋಡ್ಬೇಕು ಇಲ್ಲಿದ್ದವರೆಲ್ಲಾ ನಿನಗೆ ಹೇಗೆ ಉಗಿತಾರೆ ಅಂತ ನಾನು ನೋಡಬೇಕು ಅಂದ್ಲು ಸ್ಟಾಪ್ ಇಟ್ ಸ್ವಪ್ನ ಮನ್ಸಲ್ಲಿ ನೆಗೆಟಿವ್ ಥಿಂಕಿಂಗ್ ಇದ್ದಷ್ಟು ಮನುಷ್ಯನ್ ಬುದ್ಧಿ ಸ್ಥಿಮಿತದಲ್ಲಿ ಇರೋದಿಲ್ಲ ಬಿ ಪಾಸಿಟಿವ್ ಅಂತ ಕಾನ್ಫಿಡೆಂಟ್ ಆಗಿ ಹೇಳಿದ್ಲು ಆಯ್ರಾ ಅವಳು ಕಾನ್ಫಿಡೆನ್ಸ್ ನೋಡಿ ಸ್ವಪ್ನಾಗೆ ಹಿಂಜರಿಕೆ ಆಯ್ತು ಆಪರೇಷನ್ ಮಾಡೋ ಡಾಕ್ಟರ್ ಯಾರು ಅನ್ನೋದು ಅವಳು ತಿಳ್ಕೋಬೇಕಾಗಿತ್ತು ಅದ್ ಯಾವ ಡಾಕ್ಟರ್ ಆದ್ರೇನು ಶರು ಅತ್ತೆ ಸಾಯೋದ್ ಮಾತ್ರ ಗ್ಯಾರಂಟಿ ಆಮೇಲೆ ಇದೆ ಆಯ್ರಾಗೆ ಅಂತ ಅನ್ಕೋತ ಆ ಪೇಪರ್ ಎಂಡ್ ಅಲ್ಲಿರೋ ಡಾಕ್ಟರ್ಸ್ ಟೀಮ್ ನೋಡಿದ್ಲು ಅವಳಿಗೆ ಗೊತ್ತಿಲ್ಲದೆ ಜೋರಾಗಿ ಡಾಕ್ಟರ್ ಹೆಸರನ್ನ ಓದ್ಬಿಟ್ಲು ಸ್ವಪ್ನ ಶಾಕ್ ವೈಬ್ರೇಟ್ ಆಗ್ತಾ ಇತ್ತು ಡಾಕ್ಟರ್ ಸಂಯುಕ್ತ ಸರ್ಜನೆ ಮಾಡ್ತಿದಾರಾ ಏನಂದ ನೀನು ಇಲ್ಕೊಡು ಅಂತ ಹೇಳ್ತಾ ಆ ಪೇಪರ್ಸ್ ನ ಕೈಯಲ್ಲಿ ಕಿತ್ಕೊಂಡು ಶರು ಹಸ್ಬೆಂಡ್ ಡಾಕ್ಟರ್ಸ್ ಲಿಸ್ಟ್ ಕಡೆ ನೋಡಿದ್ರು ಹೌದು ಅಲ್ಲಿ ಇದ್ದಿದ್ದು ಡಾಕ್ಟರ್ ಸಂಯುಕ್ತ ಹೆಸರು ವರ್ಲ್ಡ್ ಬೆಸ್ಟ್ ನ್ಯೂರೋಸರ್ಜನ್ ಡಾಕ್ಟರ್ ಸಂಯುಕ್ತ ಆಯ್ರಾ ಮಾವ ಅಂದ್ರೆ ಶರು ಹಸ್ಬೆಂಡ್ಗೆ ಕಣ್ಣಲ್ಲಿ ನೀರ್ ಬಂತು ಈ ಬಾರಿ ಅವ್ರ ಕಣ್ಣಲ್ಲಿ ಖುಷಿಯಿಂದ ನೀರು ತುಂಬಿಕೊಂಡಿತ್ತು ಆಯ್ರಾ ಸಾರಿ ನಮ್ಮ ನಾನು ನಿನ್ನ ತಪ್ಪು ತಿಳ್ಕೊಂಡಿದ್ದೆ ಐ ಆಮ್ ರಿಯಲಿ ಸಾರಿ ಅತ್ ಸರಿ ನಿಂಗೆ ಸಂಯುಕ್ತ ಅವ್ರು ಹೇಗ್ ಪರಿಚಯ ಅಂತ ಕೇಳಿದ್ರು ಸ್ವಪ್ನ ಇನ್ನೂ ಶಾಕ್ ಇಂದ ಹೊರಗಡೆ ಬಂದಿರಲಿಲ್ಲ ಅವಳು ಇನ್ನೂ ಅದನ್ನ ನಂಬೋಕೆ ರೆಡಿ ಇರ್ಲಿಲ್ಲ ಆಯ್ರಾ ಅವ್ರಿಗೆ ಸಮಾಧಾನ ಮಾಡೋ ಧ್ವನಿಲ್ ಹೇಳಿದ್ಲು ಮಾವ ನಾನು ಅತ್ತೆ ಸಿಟಿ ಸ್ಕ್ಯಾನ್ ರಿಪೋರ್ಟ್ನ ಅವರಿಗೆ ಮೇಲ್ ಮಾಡಿದ್ದೆ ಇಷ್ಟು ಟ್ಯೂಮರ್ ತೆಗೆಯೋದು ಕಷ್ಟ ಅದರಲ್ಲೂ ಇಂಥ ಚಾಲೆಂಜಿಂಗ್ ಕೇಸ್ ಸಿಗೋದು ತುಂಬಾ ಅಪರೂಪ ಅಂತೆ ಅದಕ್ಕೆ ಅವರು ಈ ಕೇಸ್ನ ತಗೊಳಕ್ ಒಪ್ಕೊಂಡ್ರು ಮಾವ ಮತ್ತೇನೂ ಇಲ್ಲ ಅಂತ ಹೇಳಿದ್ಲು ಅಷ್ಟರಲ್ಲಿ ಆಪರೇಷನ್ ಥಿಯೇಟರ್ ಮುಂದೆ ಆಸ್ಪತ್ರೆಯ ಕೆಲವು ಡಾಕ್ಟರ್ಸ್ ಒಂದೆರಡು ಜನ ಸ್ಟೂಡೆಂಟ್ಸ್ ಬಂದ್ರು ಅವರೆಲ್ಲರಿಗೂ ಡಾಕ್ಟರ್ ಸಂಯುಕ್ತ ಅವ್ರ ಲೈವ್ ಆಪರೇಷನ್ ನೋಡೋ ಭಾಗ್ಯ ಸಿಕ್ಕಿತ್ತು ಇದನ್ನ ಮಿಸ್ ಮಾಡ್ಕೊಳಕ್ಕೆ ಅವ್ರು ಯಾರಿಗೂ ಇಷ್ಟ ಇರಲಿಲ್ಲ ನ್ಯೂರಾಲಜಿ ಸ್ಪೆಷಲಿಸ್ಟ್ ಡಾಕ್ಟರ್ ಗಿರೀಶ್ ಕೂಡ ಈ ಆಪರೇಷನ್ ನಲ್ಲಿ ಇನ್ವಾಲ್ವ್ ಆಗೋರಿದ್ರು ಅವರು ಆಪರೇಷನ್ ಥಿಯೇಟರ್ ಹತ್ರ ಬಂದಾಗ ಡೋರ್ ಹತ್ರ ನಿಂತ ಸ್ವಪ್ನನ ನೋಡಿದ್ರು ಅವರು ಸ್ವಪ್ನ ಮೆಡಿಕಲ್ ಕಾಲೇಜ್ ಪ್ರೊಫೆಸರ್ ಆಗಿದ್ರು ಅವ್ರ ಕ್ಲಾಸಲ್ಲಿ ಸ್ವಪ್ನ ಬ್ರೈಟ್ ಸ್ಟೂಡೆಂಟ್ ಆಗಿದ್ರಿಂದ ಅವಳ ಮೇಲೆ ಜಾಸ್ತಿ ನಂಬಿಕೆ ಮತ್ತೆ ವಿಶ್ವಾಸ ಇಟ್ಕೊಂಡಿದ್ರು ಅರೆ ಸ್ವಪ್ನ ನೀನ್ ಇಲ್ಲೇನ್ ಮಾಡ್ತಿದೀಯಾ ಕಾಲೇಜಿಗೆ ಹೋಗ್ಲಿಲ್ವಾ ಅಂತ ಕೇಳಿದ್ರು ಡಾಕ್ಟರ್ ಗಿರೀಶ್ ಸ್ವಪ್ನ ಡಲ್ ಫೇಸ್ ಇಂದ ರಿಪ್ಲೈ ಮಾಡಿದ್ರು ನೋ ಸರ್ ಪೇಷಂಟ್ ನಮ್ ಸೋದ್ರತ್ತೆ ಅಂತ ಹೇಳಿದ್ಲು ಓ ರಿಯೋಲಿ ನಿನ್ ಹತ್ರ ಸ್ವಲ್ಪ ಮಾತಾಡ್ಬೇಕು ಆ ಕಡೆ ಹೋಗಣ್ವಾ ಅಂತ ಡಾಕ್ಟರ್ ಗಿರೀಶ್ ಕೇಳಿದ್ರು ಸ್ವಪ್ನ ಅವರನ್ನ ಹಿಂಬಾಲಿಸಿದ್ಲು ಸ್ವಪ್ನ ನಿಂಗೆ ಡಾಕ್ಟರ್ ಸಂಯುಕ್ತ ಹೇಗ್ ಗೊತ್ತು ನಿಮ್ ಫ್ಯಾಮಿಲಿಗೇನಾದ್ರೂ ಪರಿಚಯನ ಅವ್ರು ಹೇಗೆ ಸುಲಭವಾಗಿ ಆಪರೇಷನ್ ಮಾಡಕ್ ಒಪ್ಕೊಂಡ್ರು ಅಂತ ಕೇಳಿದ್ರು ಡಾಕ್ಟರ್ ಸ್ವಪ್ನ ಚೆನ್ನಾಗಿ ಸುಳ್ಳು ಹೇಳೋದ್ನ ಕಲ್ತಿದ್ಲು ಸರ್ ನಾನೇ ಡಾಕ್ಟರ್ ಸಂಯುಕ್ತಾಗೆ ಇಮೇಲ್ ಮಾಡಿದ್ದು ಅವ್ರಿದ್ನ ಚಾಲೆಂಜ್ ಆಗಿ ತಗೊಂಡು ಆಪರೇಷನ್ ಮಾಡಕ್ ಒಪ್ಕೊಂಡ್ರು ಅಂತ ಹೇಳಿದ್ಲು ಗ್ರೇಟ್ ಜಾಬ್ ಅಂತ ಅವರು ಖುಷಿಯಿಂದ ಹೇಳಿದ್ರು ಸರ್ ನಾನು ಇವತ್ತು ಆಪರೇಷನ್ ಥಿಯೇಟರ್ಗೆ ಬರ್ಬೋದಾ ಬಿಕಾಸ್ ಅವರನ್ನ ಇಲ್ಲಿವರೆಗೂ ಬರೋ ಹಾಗೆ ಮಾಡಿದ್ದೆ ನಾನು ಸೊ ಆಪರೇಷನ್ ಹತ್ತಿರದಿಂದ ನೋಡೋಕೆ ನಂಗೆ ಒಂದು ಚಾನ್ಸ್ ಕೊಡಿ ಸರ್ ಅಂತ ಸ್ವಪ್ನ ರಿಕ್ವೆಸ್ಟ್ ಮಾಡಿಕೊಂಡ್ಲು ಆಫ್ ಕೋರ್ಸ್ ಯು ಕ್ಯಾನ್ ಜಾಯ್ನ್ ವಿತ್ ಮೀ ನಮ್ಮ ಹಾಸ್ಪಿಟಲ್ಗೆ ಹೆಮ್ಮೆ ತರುವಂತ ಕೆಲಸ ಮಾಡಿದ್ಯಾ ನೀನ್ ಖಂಡಿತ ಬರಬಹುದು ಅಂತ ಅವರು ಅವಳಿಗೆ ಒಂದು ಅವಕಾಶ ಕೊಟ್ರು ಫುಲ್ ಖುಷಿಯಾಗಿ ಸ್ವಪ್ನ ಅವ್ರ ಹಿಂದ್ಗಡೆನೆ ಹೊರಟ್ಲು ಪೂರ್ತಿ ರೆಡಿ ಆದ್ಮೇಲೆ ಡಾಕ್ಟರ್ ಶ್ರೀರಾಮ್ ಆಪರೇಷನ್ ಥಿಯೇಟರ್ಗೆ ಹೋಗೋಣ ಅಂದ್ರು ಎಸ್ ಅಂತ ಹೇಳಿದ ಆಯ್ರಾ ಅಲ್ಲಿಂದ ನೇರವಾಗಿ ಗ್ರೀನ್ ಕರ್ಟನ್ ಸರಿಸಿ ಮುಂದೆ ಹೊರಟ್ಲು ಡಾಕ್ಟರ್ ಸಂಯುಕ್ತ ಆಪರೇಟಿಂಗ್ ರೂಮ್ ಹತ್ರ ಬಂದ್ಲು ಡಾಕ್ಟರ್ ಸಂಯುಕ್ತ ಅವ್ರು ಬಂದ್ರು ಅಂತ ಒಬ್ಬ ಹೇಳ್ದ ಎಲ್ರು ಆಯ್ರಾ ಹಾಗೂ ಡಾಕ್ಟರ್ ಶ್ರೀರಾಮ್ ಕಡೆ ನೋಡಿದ್ರು ಅವ್ರು ಮಾಸ್ಕ್ ಹಾಕಿದ್ರಿಂದ ಇಬ್ರು ಮುಖ ಮರೆಯಾಗಿತ್ತು ಆಯ್ರಾ ಬ್ಲೂ ಐಸ್ ಬಿಟ್ಟು ಬೇರೆ ಏನು ಕಾಣಿಸ್ತಿರ್ಲಿಲ್ಲ ಸ್ವಪ್ನ ತುಂಬಾ ಎಕ್ಸೈಟ್ ಆಗಿ ಡಾಕ್ಟರ್ ಸಂಯುಕ್ತ ಹತ್ರ ನಡೆದ್ಲು ಡಾಕ್ಟರ್ ನಾನೇ ನಿಮ್ಗೆ ಇಮೇಲ್ ಮಾಡಿದ್ದು ನಾನ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ನೀವ್ ಇಲ್ಲಿಗೆ ಬರೋ ಕೊಪ್ಕೊಂಡ್ರಲ್ಲ ಐ ಆಮ್ ಸೋ ಹ್ಯಾಪಿ ನೀವೇನು ಅಂತ್ಕೊಳ್ಲಿಲ್ಲ ಅಂದ್ರೆ ನಾನೊಂದು ರಿಕ್ವೆಸ್ಟ್ ಇದೆ ಅದೇನಂದ್ರೆ ನಾನು ನಿಮ್ಮ ಅಂಡರಲ್ಲೇ ಪ್ರಾಕ್ಟೀಸ್ ಮಾಡಬಹುದಾ ಅಂತ ಅವಳು ಕೇಳಿದ್ಲು ಸ್ವಪ್ನ ಯಾವ ಜಾಗದಲ್ಲಿ ಏನ್ ಮಾತಾಡ್ಬೇಕು ಅಂತ ತಿಳಿದೆ ವಟವಟಾ ಅಂತ ಮಾತಾಡ್ತಿದ್ಲು ಅವಳ ಬಿಹೇವಿಯರ್ ನೋಡಿ ಆಯ್ರಾಗೆ ಆಶ್ಚರ್ಯ ಆಯ್ತು ಆಯ್ರಾ ತನ್ ತಂಗಿ ಇಷ್ಟೊಂದ್ ಶೇಮ್ಲೆಸ್ ಪರ್ಸನ್ ಅಂತ ಅವಳ ಅನ್ಕೊಂಡಿರ್ಲಿಲ್ಲ ಆಯ್ರಾ ಸ್ವಪ್ನ ಹೆಗಲ್ ಮೇಲೆ ಕೈ ಹಾಕ್ತಾ ಎಲ್ರಿಗೂ ಕೇಳೋ ಹಾಗೆ ಅಂದ್ಲು ಓ ಸಿ ಖಂಡಿತ ಮಾಡ್ಬೋದು ವೇ ನೀವೇನಾ ಆಯ್ರಾ ಶರ್ಮಾ ಅಂದ್ರೆ ಇದ್ನ ಕೇಳಿ ಸ್ವಪ್ನ ಮುಖ ಬಿಳುಚ್ಕೊಳ್ತು ಅವಳು ಸ್ವಲ್ಪ ನರ್ವಸ್ ಆದ್ಲು ಹಣೆಯೆಲ್ಲ ಸ್ವೆಟ್ ಆಯ್ತು ಅವಳು ಖಂಡಿತ ಇದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅಲ್ಲಿದ್ದವ್ರಿಗೆಲ್ಲ ಇವ್ರ ಮಾತು ಕ್ಲಿಯರ್ ಆಗಿ ಕೇಳಿಸಿತ್ತು ಅವರೆಲ್ಲರ ಗಮನ ಈಗ ಸ್ವಪ್ನ ಮೇಲಿತ್ತು ಸ್ವಪ್ನ ಮನ್ಸಲ್ಲಿ ಬೈಕೊಳಕ್ ಶುರು ಮಾಡಿದ್ಲು ಅಂದ್ರೆ ಆ ಫ್ಯಾಟಿ ಆಯ್ರಾ ಮೇಲ್ ನೋಡಿನೇ ಡಾಕ್ಟರ್ ಸಂಯುಕ್ತ ಅವರು ಇಲ್ಲಿಗೆ ಬಂದಿದ್ದ ಅಂತ ಅಂದ್ಕೊಂಡ್ಲು ಡಾಕ್ಟರ್ ಸಂಯುಕ್ತ ಮಾತು ಕೇಳಿ ಡಾಕ್ಟರ್ ಗಿರೀಶ್ಗೆ ಸ್ವಪ್ನ ಮೇಲೆ ಕೋಪ ಬಂತು ಅವ್ರ ಜೊತೆ ಇವತ್ತಿನವರೆಗೂ ಯಾರು ಸುಳ್ಳು ಹೇಳಿ ಮೋಸ ಮಾಡಿ ಆಪರೇಷನ್ ಥಿಯೇಟರ್ಗೆ ಬರೋ ಪ್ರಯತ್ನ ಮಾಡಿರ್ಲಿಲ್ಲ ಶಿಟ್ ಸುಳ್ಳು ಹೇಳ್ಕೊಂಡು ನೀನ್ ಆಪರೇಷನ್ ಥಿಯೇಟರ್ ಒಳಗಡೆ ಬಂದಿದ್ಯಲ್ಲ ಗೆಟ್ ಲಾಸ್ಟ್ ನಿಂಗೆ ಆಪರೇಷನ್ ನೋಡಕ್ಕೆ ಯಾವ್ದೇ ಚಾನ್ಸ್ ಇಲ್ಲ ಅಂತ ಬೈದು ಅವಳನ್ನ ಆಚೆಗೆ ಹಾಕಿದ್ರು ಡಾಕ್ಟರ್ ಗಿರೀಶ್ ಸ್ವಪ್ನ ತಲೆ ತಗ್ಸಿ ಅಲ್ಲಿಂದ ಆಚೆ ಹೋದ್ಲು ಅವಳ ಮನ್ಸು ಅವಮಾನದಿಂದ ಕುದಿತಾ ಇತ್ತು ಆ ಆಯ್ರಾ ಎಲ್ಲಿದ್ದಾಳೆ ಅಂತ ಅವಳ ಆಚೆ ಬಂದು ಹುಡ್ಕೋಕ್ ಶುರು ಮಾಡಿದ್ಲು ಇತ್ತ ಆಪರೇಟಿಂಗ್ ಟೇಬಲ್ ಮೇಲೆ ಮಲ್ಗಿದ್ದ ಶರು ಇನ್ನೇನ್ ತನ್ ಪ್ರಾಣ ಹೋಗತ್ತೆ ಅಂತ ಅನ್ಕೋತಿದ್ರು ಭಯದಿಂದ ತಮ್ಮ ಮುಷ್ಟಿ ಕಟ್ಟಿದ್ರು ತಲೆಯಲ್ಲಿ ಆಗ್ತಿದ್ದ ಭಾರಿ ಮನ್ಸಲ್ಲೇನೋ ಸಂಕಟ ಅವ್ರ ಕಣ್ಗಳಿಂದ ಒಂದೇ ಸಮ್ನೆ ನೀರಿಳಿತಿತ್ತು ರೂಮ್ ಡೋರ್ ಓಪನ್ ಮಾಡಿ ಡಾಕ್ಟರ್ಸ್ ಒಳಗಡೆ ಬಂದ್ರು ಶರು ಕೈಕಾಲು ತಂಪಾದ ಹಾಗೆ ಅನಿಸ್ತು ಅಷ್ಟು ಭಯ ಅವಳು ಮನ್ಸಲ್ಲಿತ್ತು ಡಾಕ್ಟರ್ ಸಂಯುಕ್ತ ಬಾಗಿ ಅವ್ರ ಕಿವಿಲಿ ಹೇಳಿದ್ಲು ಹೆದ್ರಬೇಡಿ ಶರು ಅವ್ರೆ ನಾನು ಡಾಕ್ಟರ್ ಸಂಯುಕ್ತ ನಿಮ್ಗೋಸ್ಕರ ಬಂದಿದ್ದೀನಿ ನೀವ್ ಕಣ್ಮುಚ್ಚಿ ನಿದ್ದೆ ಮಾಡಿ ನೀವ್ ಕಣ್ಬಿಟ್ಟಾಗ ಎಲ್ಲ ನೋವು ಕಡಿಮೆ ಆಗಿರತ್ತೆ ನಿಮ್ ಟ್ಯೂಮರ್ ಕೂಡ ವಾಸಿ ಆಗುತ್ತೆ ಅವಳು ಸಾಫ್ಟ್ ವಾಯ್ಸ್ ಕೇಳಿ ಕುತೂಹಲದಿಂದ ನೋಡಿದ್ಲು ಶರು ಐ ಗ್ಲಾಸ್ ಹಿಂದೆ ಇದ್ದ ನೀಲಿ ಕಣ್ಣಿನ ಹೊಳಪು ಅವ್ರಿಗೆ ಕಾಣಿಸ್ತು ಅವ್ರ ಮುಖ ಟೆನ್ಷನ್ ಸ್ವಲ್ಪ ಕಡಿಮೆ ಆಯ್ತು ಆ ಕಣ್ಗಳು ತೀರಾ ಪರಿಚಿತ ಅಂತ ಅವ್ಳಿಗನಸ್ತು ನರ್ವಸ್ ಆದ ಅವ್ರ ಫೇಸಲ್ಲಿ ಸಮಾಧಾನ ಕಾಣಿಸ್ತು ಅವ್ರ ಏನು ರಿಪ್ಲೈ ಮಾಡ್ಲಿಲ್ಲ ಗಟ್ಟಿಯ ಮುಚ್ಚ ಮಲ್ಗಿದ್ರು ಇತ್ತ ಆಪರೇಷನ್ ನಡೀತಿರೋವಾಗ್ಲೇ ಅತ್ತ ಸಿದ್ಧಾರ್ಥ ಹಾಸ್ಪಿಟಲ್ ಬರಕ್ ರೆಡಿ ಆಗ್ತಾ ಇದ್ದ ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ ಪಾಕೆಟ್ ಎಫ್ ಎಂ ಮತ್ತು ಕೇಳಿ ಐರಾ